ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಓಂ ಗಂ ಗಣಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ನಮಸ್ಕಾರಗಳು. ಬಂಧುಗಳೇ, ಬಹಳ ವಿಶೇಷವಾಗಿ ನಾವು ಹೊಸ ವರ್ಷಕ್ಕೆ ಕಾಲಿಡ್ತಕ್ಕಂಥ ಸಮಯ ಬಂದಿದೆ. ಅದರಲ್ಲಿ ವಿಶೇಷವಾಗಿ ವಾರದ ಭವಿಷ್ಯವನ್ನು ನಾವು ನೋಡ್ತಕ್ಕಂಥದ್ದು. ಈ ವಾರದಲ್ಲಿ ಹೊಸ ವರ್ಷಕ್ಕೆ 2024 ಆಂಗ್ಲ ವರ್ಷಕ್ಕೆ ಕಾಲಿಡ್ತಕ್ಕಂಥ ಸಮಯದಲ್ಲಿ ಯಾರ್ಯಾರಿಗೆ ಅಭಿವೃದ್ಧಿ ಜಾಸ್ತಿ ಆಗ್ತದೆ, ಹೊಸ ವರ್ಷ ಹೊಸತನವನ್ನು ಯಾರಿಗೆ ಜಾಸ್ತಿ ತಂದುಕೊಡುತ್ತೆ ಅಂತಕ್ಕಂಥ ವಿಚಾರಗಳನ್ನು ನೋಡೋಣ. ಹಾಗೆ ಬಹಳ ವಿಶೇಷ ಶೋಭಕೃತನಾಮ ಸಂವತ್ಸರ, ಮಾರ್ಗಶಿರ ಮಾಸ, ಹಾಗೆ ನಾವು ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಕಾಲಿಡ್ತಕ್ಕಂಥ ಸಮಯ, ಸಂಕ್ರಾಂತಿ ಸಮಯ ಬರ್ತಾ ಇದೆ. ಈಗ ಆಲ್ರೆಡಿ ಉತ್ತರಾಯಣದಲ್ಲೇ ಇದ್ದೇವೆ. ಉತ್ತರಾಯಣ ಪುಣ್ಯಕಾಲಕ್ಕೆ ಮಕರ ರಾಶಿಗೆ ಸೂರ್ಯನ ಪ್ರವೇಶ ಆಗ್ತಾ ಇದೆ. ಅದು ಮುಂದೆ 15, 16ನೇ ತಾರೀಕು ಸೂರ್ಯ ಬದಲಾವಣೆ ಪಥವನ್ನು ಕೊಡುತ್ತೆ. ಹಾಗೆ ಈ ವಾರದಲ್ಲಿ ನಮಗೆ ವಿಶೇಷ ತಿಂಗಳ ಮಾಸ ಭವಿಷ್ಯವನ್ನು ನಾವು ನೋಡಿದಾಗ ಅದರಲ್ಲಿ ವಿಶೇಷವಾಗಿರ್ತಕ್ಕಂಥ ಮಾಹಿತಿಗಳನ್ನು ನಾವು ಕೊಡ್ತೇವೆ. ಮುಖ್ಯವಾಗಿ ಈ ವಾರದಲ್ಲಿ ಬರ್ತಕ್ಕಂಥ ಘಟನಾವಳಿಗಳನ್ನು ನೋಡ್ತಕ್ಕಂಥದ್ದು ಬಹಳ ಮುಖ್ಯ. ಚಂದ್ರನ ಸಂಚಾರ ಯಾವ ರಾಶಿಯಿಂದ ಯಾವ ನಕ್ಷತ್ರಗಳಿಂದ ಸಂಚಾರ ಆಗ್ತದೆ ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾವ ಯಾವ ವಿಶೇಷತೆ ಇರ್ತದೆ. ಹಾಗೆ ಗುರು ವಕ್ರತ್ಯಾಗವನ್ನು ಮಾಡ್ತಾ ಇದ್ದಾನೆ, ಬಹಳ ವಿಶೇಷವಾಗಿರ್ತಕ್ಕಂಥ ಮಾಹಿತಿ ನೋಡಿ. ವಕ್ರತ್ಯಾಗ ಸೀದಾ ಆಗ್ತಾ ಇದ್ದಾನೆ ಗುರು. ವಕ್ರತ್ಯಾಗದಲ್ಲಿ ಮೇಷರಾಶಿಯಲ್ಲಿದ್ದ ಈ ವಾರದಲ್ಲಿ ವಕ್ರತ್ಯಾಗವನ್ನ ಮಾಡಿ ಸೀದಾ ಆಗ್ತಾ ಇದ್ದಾನೆ. ಗುರುವಿನ ಬಲ ಬಹಳ ಜಾಸ್ತಿ ಬರ್ತಾ ಇದೆ ಈ ವಾರದಲ್ಲಿ. ಈ ವಾರದಲ್ಲಿ ಗುರುವಿನ ಆಶೀರ್ವಾದ ಯಾವ ರಾಶಿಯ ಮೇಲಿರ್ತದೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗೆ ಗ್ರಹದ ಸಂಚಾರ, ಗ್ರಹದ ಬದಲಾವಣೆಗಳಿದೆಯಾ? ಖಂಡಿತವಾಗಿ ನಾವು ನೋಡೋದಾದ್ರೆ ಕುಜ ಮತ್ತೆ ಸೂರ್ಯ, ಕುಜ ಪಥವನ್ನು ಬದಲಾವಣೆ ಮಾಡಿದ್ದಾನೆ, ಒಂಬತ್ತರ ಮನೆಗೆ ಹೋಗಿದ್ದಾನೆ. ಕುಜ ಮತ್ತೆ ಸೂರ್ಯ ಧನುರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಗುರು ವಕ್ರತ್ಯಾಗವನ್ನ ಮಾಡ್ತಾ ಇದ್ದಾನೆ. ಗುರು ವಕ್ರತ್ಯಾಗವನ್ನ ಮಾಡಿ ಮೇಷರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಶನಿ ಯಥಾಸ್ಥಿತವಾಗಿ ಕುಂಭರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಹಾಗೆ ರಾಹು ಮೀನರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ಕೇತು ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಹಾಗೆ ಶುಕ್ರ ಮತ್ತೆ ಬುಧ ವೃಶ್ಚಿಕ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥ ಗ್ರಹದ ಒಂದು ಸ್ಥಾನಮಾನ ಅಂತ ಕರಿತೀವಿ. ಈ ಗ್ರಹದ ಸ್ಥಾನಮಾನವನ್ನು ನೋಡಿ, ಜೊತೆಗೆ ಚಂದ್ರ ಯಾವ ರಾಶಿಯಿಂದ ಸಂಚಾರ ಆಗ್ತದೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಚಂದ್ರ ಸಿಂಹ ರಾಶಿಯಿಂದ ತುಲಾ ರಾಶಿವರೆಗೂ ಸಂಚಾರದ ಕಾಲ ಅಂತ ಕರಿತೀವಿ. ಸಿಂಹರಾಶಿಯಿಂದ ತುಲಾರಾಶಿಗೆ ಸಂಚಾರ ಆಗಬೇಕಾದ್ರೆ ಬಹಳ ವಿಶೇಷವಾಗಿ ಮಕಾ ನಕ್ಷತ್ರದಿಂದ ಚಂದ್ರ ಹಾದು ಹೋಗ್ತಕ್ಕಂಥದ್ದಿರುತ್ತೆ. ಮಕಾ ನಕ್ಷತ್ರ, ಹಾಗೆ ಪೂರ್ವ ಪಾಲ್ಗುಣಿ ನಕ್ಷತ್ರ, ಉತ್ತರ ಪಾಲ್ಗುಣಿ ನಕ್ಷತ್ರ, ಸೂರ್ಯನ ನಕ್ಷತ್ರದಲ್ಲಿ ಸಂಚಾರ. ಹಾಗೆ ಹಸ್ತ ನಕ್ಷತ್ರದಲ್ಲಿ ಸಂಚಾರ, ಚಂದ್ರನ ಸ್ವಂತ ನಕ್ಷತ್ರದಲ್ಲಿ ಚಿತ್ತಾ ನಕ್ಷತ್ರದಲ್ಲಿ ಸಂಚಾರ, ಹಾಗೆ ಕೊನೆಯಲ್ಲಿ ಸ್ವಾತಿ ನಕ್ಷತ್ರದಲ್ಲಿ ಸಂಚಾರ, ರಾಹುವಿನ ನಕ್ಷತ್ರದಲ್ಲಿ ಕೊನೆಗೊಳ್ತಾನೆ. ಅಂದ್ರೆ ಸಿಂಹರಾಶಿಯಿಂದ ತುಲಾ ರಾಶಿವರೆಗೆ ಚಂದ್ರನ ಸಂಚಾರ ಇರ್ತಕ್ಕಂಥದ್ದು. ಹೊಸ ವರ್ಷದಲ್ಲಿ ಈ ಚಂದ್ರ ಯಾರಿಗೆ ಮಾನಸಿಕವಾದಂಥ ಬಲವನ್ನು ಕೊಡ್ತಾನೆ, ಯಾರಿಗೆ ಅಭಿವೃದ್ಧಿಯನ್ನು ತಂದು ಕೊಡ್ತಕ್ಕಂಥದ್ದಿರುತ್ತೆ. ವಿಶೇಷವಾದಂಥ ಮಾಹಿತಿ ನೋಡಿ. ಕೇತುವಿನ ನಕ್ಷತ್ರದಲ್ಲಿ, ಹಾಗೆ ಶುಕ್ರ ನಕ್ಷತ್ರದಲ್ಲಿ ಅದು ಹೋಗ್ತಕ್ಕಂಥದ್ದು, ಸೂರ್ಯನ ನಕ್ಷತ್ರದಲ್ಲಿ, ಹಾಗೆ ಚಂದ್ರನ ನಕ್ಷತ್ರದಲ್ಲಿ, ಕುಜನ ನಕ್ಷತ್ರದಲ್ಲಿ, ಕೊನೆಯಲ್ಲಿ ರಾಹುವಿನ ನಕ್ಷತ್ರದಲ್ಲಿ ಅದು ಹೋಗ್ತಕ್ಕಂಥದ್ದಿರುತ್ತೆ. ಹಾಗಾಗಿ ದ್ವಾದಶ ರಾಶಿಗಳ ವಾರದ ಭವಿಷ್ಯ ಹೊಸ ವರ್ಷಕ್ಕೆ ಎಲ್ಲರೂ ಸನ್ನದ್ಧರಾಗ್ತಿದ್ದೀರಿ. 31ನೇ ತಾರೀಕು 2023 ಡಿಸೆಂಬರಿಂದ 6ನೇ ತಾರೀಕು 1ನೇ ತಿಂಗಳು 2024ರವರೆಗಿನ ದ್ವಾದಶ ರಾಶಿಗಳ ಭವಿಷ್ಯವನ್ನು ತಿಳ್ತಕ್ಕಂಥ ಸಮಯ. ಮೊದಲು ಮೇಷರಾಶಿಯ ಫಲಾನುಫಲಗಳನ್ನು ನೋಡೋಣ. ಮೇಷರಾಶಿಯ ಅಧಿಪತಿಯಾಗಿರ್ತಕ್ಕಂಥ ಕುಜ ಸೂರ್ಯನೊಟ್ಟಿಗೆ ಕುಂತಿದ್ದಾನೆ. 9ರ ಸ್ಥಾನದಲ್ಲಿ, ಭಾಗ್ಯಸ್ಥಾನದಲ್ಲಿ ಅಸ್ತಂಗತನಾಗಿ ಕೂತಿದ್ದಾನೆ ಸೂರ್ಯನೊಟ್ಟಿಗೆ. ಹಾಗೆ ಕೇತು 6ರ ಸ್ಥಾನದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ಶುಕ್ರ ಮತ್ತೆ ಬುಧ ವೃಶ್ಚಿಕ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ರಾಹು 12 ಯಥಾಸ್ಥಿತವಾಗಿ, ಶನಿ ಲಾಭಸ್ಥಾನದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ಚಂದ್ರ ಸ್ಥಾನ ಮಖ ನಕ್ಷತ್ರದಿಂದ ಸ್ಥಾನವನ್ನು ನಾವು ನೋಡೋದಾದ್ರೆ ಸಿಂಹ ರಾಶಿಯಲ್ಲಿ ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು. ಇವೆಲ್ಲ ಮೇಷರಾಶಿಯ ಫಲಗಳನ್ನು ನೋಡೋದಾದ್ರೆ 6ರ ಸ್ಥಾನ ಮಖ ನಕ್ಷತ್ರ ಅಂತ ಕರೆದ್ವಿ. ಹಾಗೆ 8ರ ಸ್ಥಾನ ಶುಕ್ರ ನಕ್ಷತ್ರದಲ್ಲಿ ಅದು ಹೋಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ಪೂರ್ವ ಪಾಲ್ಗುಣಿ, ಉತ್ತರ ಪಾಲ್ಗುಣಿ ನಕ್ಷತ್ರ 9, 6, 8, 9ರ ಸ್ಥಾನದ ಫಲಗಳನ್ನು ನಾವು ನೋಡ್ತೇವೆ. ಕೊನೆಗೆ 12ರ ಸ್ಥಾನದ ಫಲ ನೋಡಿ. ವಿಶೇಷವಾಗಿ ತ್ರಿಕ್ಸ್ಥಾನದ ಫಲಗಳನ್ನು ಮೇಷರಾಶಿಗೆ ಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೆ ಗುರುವಿನ ಬಲ ಮ್ಯಾಕ್ಸಿಮಮ್ ಇರ್ತಕ್ಕಂಥದ್ದಿರುತ್ತೆ. ಏನೇ ಸಮಸ್ಯೆಗಳು ಬಂದರೂ ಕೂಡ ಈ ವಾರದಲ್ಲಿ ಮೇಷರಾಶಿಯವರಿಗೆ ಅತ್ಯಂತವಾಗಿ ಗುರುವಿನ ಆಶೀರ್ವಾದ ಇರ್ತಕ್ಕಂಥ ವಾರ ಕೂಡ ಆಗ್ತದೆ. ಹೊಸ ವರ್ಷ ಗುರುವಿನ ಬಲದಿಂದ ಆರಂಭವಾಗ್ತಕ್ಕಂಥದ್ದು ಬಹಳ ಮುಖ್ಯ ಮೇಷರಾಶಿಯವರಿಗೆ. ಏನೇ ತಾಪತ್ರಯಗಳು, ಏನೇ ಕಷ್ಟ ನಷ್ಟಗಳು ಬಂದರೂ ಸಹಿತವಾಗಿ ಬಹಳ ವಿಶೇಷವಾಗಿ ಇವರಿಗೆ ಗುರುವಿನ ಬಲ ಇರ್ತಕ್ಕಂಥದ್ದಿರುತ್ತೆ. ಕೊನೆಯಲ್ಲಿ ಖರ್ಚುಗಳ ಪ್ರಮಾಣ ಎಕ್ಸೆಟ್ರಾ ಎಕ್ಸೆಟ್ರಾ ಇರ್ತಕ್ಕಂಥದ್ದು. ವಿಶೇಷ ಕೋರ್ಟ್ ಕಚೇರಿಯಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಲಾಭವನ್ನು ನೋಡ್ತೀರಿ. ಹಾಗೆ ಅಷ್ಟಮ ಸ್ಥಾನ 12 ಮನಿ ಅಂತ ಕರಿತೀವಿ. ನೀವು ಸಂಪಾದನೆ ಇಲ್ಲಲೇ ಇರ್ತಕ್ಕಂಥ ಹಣ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. 9ರ ಸ್ಥಾನ ಸ್ವಲ್ಪ ಮಟ್ಟಿಗೆ ಸೋಂಬೇರಿತನ ಕಾಡ್ತಕ್ಕಂಥದ್ದಿರುತ್ತೆ, ಸಹಾಯ ಹಸ್ತದ ಕೊರತೆ ಇರ್ತಕ್ಕಂಥದ್ದಿರುತ್ತೆ. ಪಂಚಮ ಅಧಿಪತಿ 9ರಲ್ಲಿ ಒಂದೊಂದು ವಿಶೇಷವಾಗಿ ಸೂರ್ಯನ ನಾವು ಸ್ಥಾನಮಾನವನ್ನು ನೋಡಿದಾಗ ಸೂರ್ಯ ವಿಶೇಷವಾಗಿ 9ರ ಸ್ಥಾನದಲ್ಲಿ ಕೂತಿದ್ದಾರೆ. ಕಾರಕವೋ ಭಾವನಾಶಾಯ ಅಂತ ಕರೆದ್ವಿ. ಒಮ್ಮೊಮ್ಮೆ ಅವಕಾಶಗಳಿಂದ ವಂಚಿತ ಅಂತ ನಾವು ಸಹಿತವಾಗಿ ನಾವು ಕರೆದ್ವಿ. ಹಾಗಾಗಿ ನೀವು ಮೇಷರಾಶಿಯವರು ಶಿವನ ಆರಾಧನೆಯಿಂದ ಪ್ರಾರಂಭವನ್ನ ಮಾಡಿ ಹೊಸ ವರ್ಷವನ್ನ ವಿಶೇಷವಾದಂಥ ಫಲಗಳನ್ನ ಮೇಷರಾಶಿಯವರು ನೋಡೋದ್ರಲ್ಲಿ ಎರಡು ಮಾತಿಲ್ಲ. ಬಹಳ ವಿಶೇಷವಾಗಿರ್ತಕ್ಕಂಥ ವಾರ. ಹಾಗೆ ಕೆಂಪು ವಸ್ತ್ರಗಳನ್ನ ದಾನ ಮಾಡ್ತಕ್ಕಂಥದ್ದು ಮಾಡಿ ಬಹಳ ವಿಶೇಷವಾಗಿರ್ತಕ್ಕಂಥ ವರ್ಷ ನಿಮಗೆ ಬರ್ತದೆ. ಹಾಗೆ ವೃಷಭ ರಾಶಿಯ ಫಲ ಹೇಗಿದೆ? ವೃಷಭ ರಾಶಿಯವರಿಗೆ ಅತ್ಯಂತ ಯೋಗವನ್ನು ಕೊಡುತ್ತಾ ಅಥವಾ ಏನಾದರೂ ಸಮಸ್ಯೆಗಳನ್ನು ಕಾಡ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಮಖ ನಕ್ಷತ್ರ ಪಂಚಮ ಸ್ಥಾನ ಅಂತ ನೋಡುದು. ಹಾಗೆ ಶುಕ್ರ ಸ್ಥಿತವಾಗಿರ್ತಕ್ಕಂಥದ್ದು ಕುಜನ ರಾಶಿಯಲ್ಲಿ ಸಪ್ತಮ ಸ್ಥಾನದಲ್ಲಿ ಸ್ಥಿತವಾಗಿದ್ದಾನೆ, ಬುಧನೊಟ್ಟಿಗೆ ಇದ್ದಾನೆ. ಅಲ್ಲಿ ಪಂಚಮ ಅಧಿಪತಿ 5 7ರ ಸಂಬಂಧ, ಹಾಗೆ 8ರ ಅಷ್ಟಮ ಸಂಬಂಧ ಸಹಿತವಾಗಿರುತ್ತೆ. ಜೊತೆಗೆ ಲಾಭಸ್ಥಾನದಲ್ಲಿ ರಾಹು, ದಶಮ ಸ್ಥಾನದಲ್ಲಿ ಶನಿ ಸ್ಥಿತವಾಗಿರ್ತಕ್ಕಂಥದ್ದು. 5 8ರ ಸಂಬಂಧವನ್ನು ನಾವು ಮೊದಲು ನೋಡಿದಾಗ 5 8 9ರ ಸಂಬಂಧ, ಹಾಗೆ ಲಾಭದ ಸಂಬಂಧ, ದೂರ ಪ್ರಯಾಣ ಇರ್ತಕ್ಕಂಥದ್ದು, ಬದಲಾವಣೆಯನ್ನು ತಂದುಕೊಡ್ತಕ್ಕಂಥದ್ದು ಇರುತ್ತೆ. ಗುರು ಬದಲಾಗ್ತಾ ವಕ್ರತ್ಯಾಗವನ್ನ ಮಾಡ್ತಾ ಇದ್ದಾನೆ. ವಕ್ರತ್ಯಾಗ 3ನೇ ತಾರೀಕಿಂದ ವಕ್ರತ್ಯಾಗವನ್ನ ಮಾಡಿದಾಗ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ. ಜೊತೆಗೆ ನೀವು ಆಧ್ಯಾತ್ಮಿಕವಾದಂಥ ಖರ್ಚುಗಳು ಜಾಸ್ತಿ ಆಗ್ಬಿಡ್ತದೆ. ವಿಶೇಷವಾಗಿ ಆರೋಗ್ಯದಲ್ಲಿ ಸಮಸ್ಯೆ ಇತ್ತು, ಮತ್ತೊಂದು ಸಮಸ್ಯೆ ಇತ್ತು, ವಿಶೇಷ ಪರಿಹಾರಗಳಿರ್ತದೆ. ನೋಡಿ, ಪಂಚಮ ಸ್ಥಾನ ಕೇತು ಮೋಕ್ಷಕ್ಕೆ ಕಾರಕ ಅಂತ ಕರೆದ್ವಿ. ಈ ಮೋಕ್ಷಕ್ಕೆ ಕಾರಕ ಆಗಿರ್ತಕ್ಕಂಥ ಕೇತು ಮಕ್ಕಳಿಂದ ಒಂದಷ್ಟು ಸಮಸ್ಯೆ ಅಥವಾ ಬಂಧುಗಳಿಂದ ಒಂದಷ್ಟು ಸಮಸ್ಯೆಗಳನ್ನ ಕೊಡ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಜೊತೆಗೆ ವಿಶೇಷವಾಗಿ ಕೇತು ಕೂತಿರ್ತಕ್ಕಂಥದ್ದು ಕನ್ಯಾ ರಾಶಿಯಲ್ಲಿ ಬುಧನ ಅಂಶದಲ್ಲಿ ಈ ಚರ್ಮದ ಸಮಸ್ಯೆ ಇರ್ತಕ್ಕಂಥವ್ರಾಗಿರ್ಬೋದು, ಮುಖದ ಸಮಸ್ಯೆ ಆಗಿರ್ತಕ್ಕಂಥವ್ರಾಗಿರ್ಬೋದು, ಸ್ವಲ್ಪ ಮಟ್ಟಿಗೆ ಈ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಹೊರತುಪಡಿಸಿ ಇವ್ರಿಗೂ ಕೂಡ ಅದ್ಭುತವಾದಂಥ ವಾರ ಸಹಿತವಾಗ್ತದೆ. ವಿಶೇಷವಾಗಿ ನೋಡಿ, ವ್ಯಾಪಾರ ವಹಿವಾಟಿನಲ್ಲಿ ಖಂಡಿತ ಒಳ್ಳೆಯ ಲಾಭ ಇದ್ರೂ ಸಹಿತ ಒಂದಷ್ಟು ಈ ಹಣದ ವಿಚಾರವಾಗಿ ಜಾಗರೂಕತೆ. ಸುಮ್ಮನೆ ಸಿಗುತ್ತೆ ಅಂತ ಖರ್ಚು ಮಾಡ್ಲಿಕ್ಕೆ ಹೋಗ್ಬೇಡಿ, ಇಲ್ಲಾಂದ್ರೆ ಒಂದು ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದಷ್ಟು ರಾಯರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ ವೃಷಭ ರಾಶಿಯವರು, ಅಥವಾ ರಾಯರ ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥದ್ದು, ಶಿವನ ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ. ಖಂಡಿತ ಬಹಳ ವಿಶೇಷವಾದಂಥ ವಾರ ಸಹಿತವಾಗಿ ನಿಮಗೂ ಕೂಡ ಆಗ್ತದೆ. ಹಾಗೆ ಮಿಥುನ ರಾಶಿಯ ಫಲಾನುಫಲಗಳು. ಮಿಥುನ ರಾಶಿಯ ಅಧಿಪತಿಯಾಗಿರ್ತಕ್ಕಂಥ ಬುಧ ಶುಕ್ರನೊಟ್ಟಿಗೆ ಇದ್ದಾನೆ. ಲಕ್ಷ್ಮೀನಾರಾಯಣ ಯೋಗ ಅಂತ ಕರೆದ್ವಿ. ದ್ವಾದಶ ಅಧಿಪತಿ, ಹಾಗೆ ಪಂಚಮ ಅಧಿಪತಿಯಾಗಿರ್ತಕ್ಕಂಥ ಶುಕ್ರ ಬುಧನೊಟ್ಟಿಗೆ ಇದ್ದಾನೆ. 1 ಮತ್ತು 4ರ ಅಧಿಪತಿಯಾಗಿರ್ತಕ್ಕಂಥದ್ದು. ಜೊತೆಗೆ 4ರ ಸ್ಥಾನದಲ್ಲಿ ಕೇತು ಸ್ಥಿತವಾಗಿರ್ತಕ್ಕಂಥದ್ದು, ಸೂರ್ಯ ಹಾಗೆ ಕುಜ ಸ್ಥಿತವಾಗಿರ್ತಕ್ಕಂಥದ್ದು ಸಪ್ತಮ ಸ್ಥಾನದಲ್ಲಿ, ದಶಮ ಸ್ಥಾನದಲ್ಲಿ ರಾಹು ಸ್ಥಿತವಾಗಿರ್ತಕ್ಕಂಥದ್ದು, ಏಕಾದಶ ಭಾವದಲ್ಲಿ ಗುರು ಸ್ಥಿತವಾಗಿರ್ತಕ್ಕಂಥದ್ದು. ಅದ್ಭುತವಾದಂಥ ಸಮಯಗಳು ಮಿಥುನ ರಾಶಿಗೆ ಪ್ರಾರಂಭ ಆಗ್ತಾ ಇದೆ.
ಹಾಗೆ ಚತುರ್ಥ ಸ್ಥಾನ ಕೇತು ಮಖ ನಕ್ಷತ್ರದಲ್ಲಿ ಸಂಚಾರ. ಮಖ ನಕ್ಷತ್ರ ಜೊತೆಗೆ ಬುಧನ ಅಂಶವನ್ನು ನಾವು ಗಣನೆಗೆ ತಗೋಬೇಕಾಗ್ತದೆ. ಬುಧನ ಅಂಶವನ್ನು ಗಣನೆಗೆ ತಗೊಂಡಾಗ ಅಲ್ಲಿ 6ರ ಸ್ಥಿತ 4 6 ಈ ಆಸ್ತಿ ಖರೀದಿಗೆ ಬಹಳ ವಿಶೇಷ, ಅಥವಾ ಆಸ್ತಿ ರಿಜಿಸ್ಟ್ರೇಷನ್ನು ಮತ್ತೊಂದು, ಅಥವಾ ಆಸ್ತಿ ನಾನು ಮನೆ ಕಟ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದೇನೆ, ವಾಹನ ಕೊಳ್ತಕ್ಕಂಥ ಕೆಲಸ ಮಾಡ್ತಿದ್ದೇನೆ, ಬಹಳ ವಿಶೇಷವಾಗಿರ್ತಕ್ಕಂಥ ವಾರ ಕೂಡ ನಿಮಗೂ ಆಗ್ತದೆ. ದಶಮ ಸ್ಥಾನ ಕೆಲಸ ಕಾರ್ಯಗಳು ಅದ್ಭುತವಾಗಿ ನಡೀತಕ್ಕಂಥ ಎಲ್ಲ ಸಾಧ್ಯತೆ ಇರುತ್ತೆ. ಲಾಭ ಖಂಡಿತವಾಗಿ ವಿಶೇಷವಾದಂಥ ಲಾಭ. 9ರ ಅಧಿಪತಿ 9ರಲ್ಲೇ ಶನಿ ಇದ್ದಾನೆ. ಶನಿಯ ನಕ್ಷತ್ರದಲ್ಲಿ ಅದು ಹೋಗದಿದ್ರು ಸಹಿತವಾಗಿ ಶನಿ ಅದ್ಭುತವಾದಂಥ ಫಲಗಳನ್ನು ನಿಮಗೆ ಕೊಡ್ತಕ್ಕಂಥದ್ದಿರುತ್ತೆ. ಉತ್ತರ ಪಾಲ್ಗುಣಿ ನಕ್ಷತ್ರ ಸೂರ್ಯನೊಟ್ಟಿಗೆ ಕುಜನಿದ್ದಾನೆ. ಇಲ್ಲಿ ಮದುವೆ ಮಾತುಕತೆ ಒಟ್ಟಾರೆಯಾಗಿ ವಿಳಂಬ ಆಗ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ತೋರಿಸೋದ್ರಿಂದ ಶಿವನಿಗೆ ಈ ಸೋಮವಾರಗಳಂದು ಕ್ಷೀರಾಭಿಷೇಕವನ್ನು ಮಾಡಿಸೋದ್ರಿಂದ ಮದುವೆ ಮಾತುಕತೆ ವಿಶೇಷವಾಗಿ ನಿಮಗೆ ಫಲಪ್ರದವಾಗ್ತದೆ. ಹಾಗೆ ನೋಡಿ, ತೃತೀಯಾಧಿಪತಿ ಸಪ್ತಮ ಸ್ಥಾನದಲ್ಲಿ, ತೃತೀಯಾಧಿಪತಿ ಸಪ್ತಮ ಸ್ಥಾನ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆಯನ್ನು ನೋಡ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಈ ವಿಚಾರವಾಗಿ ನೀವು ಶಿವನ ಪ್ರಾರ್ಥನೆಯಿಂದ ಆ ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ನಾವು ನೋಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಬುಧ ನಿಮಗೆ 6ರ ಸ್ಥಾನದಲ್ಲಿ ಶುಕ್ರನೊಟ್ಟಿಗೆ ಇದ್ದಾನೆ. ನೋಡಿ, ವಿಶೇಷವಾಗಿ ಈ ಶುಕ್ರನೊಟ್ಟಿಗೆ ಇರ್ತಕ್ಕಂಥ ಬುಧ ಒಂದು ರೀತಿಯಾಗಿ ಪೆಕ್ಯುಲಿಯರ್ ಕ್ಯಾರೆಕ್ಟರ್ನ ತಂದ್ಕೊಟ್ಬಿಡುತ್ತೆ. ನಿಮಗೆ ಬುದ್ಧಿ ಒಂದು ರೀತಿಯಾಗಿ ಹಲ್ಚಲ್ ಅಂತ ಕರಿತೀವಿ, ಹಲ್ಚಲ್ ಆಟ ಆಡ್ತಕ್ಕಂಥ ಸ್ಥಾನಮಾನಗಳನ್ನು ತಂದ್ಕೊಡೋದ್ರಿಂದ ನಿಮ್ಮ ಬುದ್ಧಿಯಲ್ಲಿ ಸ್ಥಿಮಿತವಾಗಿಟ್ಕೊಳ್ಳಿ. ಬುದ್ಧಿಯನ್ನು ಸ್ಥಿಮಿತವಾಗಿಟ್ಕೊಂಡು ವ್ಯಾಪಾರ ವಹಿವಾಟುಗಳು ಯಾವುದೇ ಆಗಿರ್ಬೋದು ಆಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಎಚ್ಚರಿಕೆ ವಹಿಸಿ ಮಾಡ್ತಕ್ಕಂಥದ್ದನ್ನು ನೋಡಿಕೊಂಡ್ರೆ ವಿಶೇಷವಾಗಿರ್ತಕ್ಕಂಥ ವಾರ ಸಹಿತ ಆಗ್ತದೆ. ನೀವು ಸಹಿತವಾಗಿ ವಿಶೇಷವಾಗಿ ಓಂ ನಮೋ ಭಗವತೆ ವಾಸುದೇವಾಯ ನಮಃ. ವರ್ಷಾರಂಭ ನೀವು ನೋಡಿ, ಆದಷ್ಟು ವಾಸುದೇವನ ಅಥವಾ ಭಗವನ್ನ ಶ್ರೀಕೃಷ್ಣನನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಖಂಡಿತ ಬಹಳ ವಿಶೇಷವಾದಂಥ ವಾರ ನಿಮಗೆ ಆಗ್ತದೆ. ಹಾಗೆ ಕಟಕ ರಾಶಿಯ ಫಲಾಫಲ, ಕಟಕ ರಾಶಿಯ ತೃತೀಯ ಸ್ಥಾನದಲ್ಲಿ ಕೇತು, ಕೇತುವಿನ ನಕ್ಷತ್ರವನ್ನು ನಾವು ನೋಡಿದಾಗ ತೃತೀಯ ಸ್ಥಾನದಲ್ಲಿ ಕೇತು, ಹಾಗೆ ಪಂಚಮ ಸ್ಥಾನದಲ್ಲಿ ಬುಧ ಮತ್ತೆ ಶುಕ್ರರಿದ್ದಾರೆ. ಕುಜ ಮತ್ತೆ ಸೂರ್ಯ ಷಷ್ಠ ಭಾವದಲ್ಲಿದ್ದಾರೆ. ಅಷ್ಟಮ ಭಾವದಲ್ಲಿ ಶನಿ, ಒಂಬತ್ತರ ಭಾವದಲ್ಲಿರ್ತಕ್ಕಂಥದ್ದು ರಾಹು, ದಶಮ ಸ್ಥಾನದಲ್ಲಿ ಗುರುನಿದ್ದಾರೆ. ಈ ಗುರು ದಶಮ ಸ್ಥಾನದಲ್ಲಿ ವಕ್ರತ್ಯಾಗವನ್ನ ಮಾಡ್ತದೆ. ಈ ಗಜಕೇಸರಿ ಯೋಗ ಅಂತ ಕರೆದ್ವಿ. ಆದರೆ ಹತ್ತರ ಸ್ಥಾನದ ಫಲ ಗುರುವಿನ ಕರ್ಮಸ್ಥಾನದಲ್ಲಿ ನೀಚ ಸ್ಥಾನ ಅಂತ ನೋಡಿದ್ವಿ. ಮಕರ ರಾಶಿಯಲ್ಲಿ ಗುರು ನೀಚ ಸ್ಥಾನನಾಗಿದ್ದಾರೆ. ಆದರೆ ಮೇಷರಾಶಿಯಲ್ಲಿರ್ತಕ್ಕಂಥ ಗುರು ನಿಮಗೆ ಕೆಲಸ ಕಾರ್ಯ ವಹಿವಾಟು ಹೆಸರು ಕೀರ್ತಿ ಪ್ರತಿಷ್ಠೆ ಇದನ್ನ ಒದಗಿಸ್ಕೊಡ್ತಕ್ಕಂಥದ್ದು, ಧೈರ್ಯವನ್ನು ತಂದುಕೊಡ್ತಕ್ಕಂಥ ಎಲ್ಲ ಸಾಧ್ಯತೆಗಳು ಈ ಕಟಕ ರಾಶಿಯವ್ರಿಗಿರ್ತಕ್ಕಂಥದ್ದು. ಆದರೆ ದುಡುಕು ಸ್ವಭಾವ ಒಮ್ಮೊಮ್ಮೆ ನಿಮ್ಮ ಆ ಕಾರ್ಯಕ್ಷೇತ್ರದ ಫಲಗಳನ್ನ ಹಾಳು ಮಾಡಿಬಿಡುತ್ತೆ. ಈ ವಿಚಾರವಾಗಿ ಜಾಗರೂಕತೆ ಇರ್ತಕ್ಕಂಥದ್ದು ಬಹಳ ಮುಖ್ಯ. ದುಡುಕು ಸ್ವಭಾವವನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಕಟಕ ರಾಶಿಯವ್ರಿಗೆ ಬಹಳ ಎಚ್ಚರಿಕೆ. ಆರರ ಸ್ಥಾನ ನೋಡಿ ನೋಡಿ ಬಹಳ ವಿಶೇಷ.
ಕಟಕ ರಾಶಿಯವರಿಗೆ ಆರರ ಸ್ಥಾನ, ಎರಡರ ಅಧಿಪತಿ ಆರರ ಸ್ಥಾನದಲ್ಲಿದ್ದಾನೆ, ದ್ವಿಸ್ವಭಾವ ರಾಶಿ ಅಂತ ಕರೆದ್ವಿ. ಪಂಚಮಾಧಿಪತಿ ಒಟ್ಟಿಗೆ ಆರರ ಸ್ಥಾನ, ಸ್ವಲ್ಪ ಮಟ್ಟಿಗೆ ವೈವಾಹಿಕ ಜೀವನ ಅಂತ ಕರೆದ್ವಿ. ಸಪ್ತಮಾಧಿಪತಿ ಅಷ್ಟಮದಲ್ಲಿದ್ದಾನೆ, ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಏನು ಈ ಸಮಸ್ಯೆಗಳು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ನೀವು ಕೆಲಸಕ್ಕೆ ಪ್ರಯತ್ನ ಮಾಡ್ತೀರಾ, ಜಾಸ್ತಿ ನನ್ನ ತನ ಇರಬೇಕು ಅಂತಕ್ಕಂಥದ್ದನ್ನು ನೀವು ಬಹಳಷ್ಟು ಪ್ರಯತ್ನ ಮಾಡ್ತೀರಿ. ಆದರೂ ಸಹಿತವಾಗಿ ನಿಮಗೆ ಒಂದಷ್ಟು ಸಮಸ್ಯೆಗಳು ಬೇರೆಯವರಿಂದ ಬರ್ತಕ್ಕಂಥದ್ದಿರುತ್ತೆ. ಹಾಗಾಗಿ ನೀವು ಆದಷ್ಟು ರಾಯರ ಪ್ರಾರ್ಥನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಓಂ ಗ್ರಾಂ ಘ್ರೀಂ ಗ್ರೌಂ ಸಹ ಗುರವೇ ನಮಃ ಬೀಜಾಕ್ಷರಿ ಮಂತ್ರಗಳನ್ನು ಹೇಳ್ಕೊಳ್ಳಿ. ಖಂಡಿತ ಗುರು ನಿಮ್ಮನ್ನು ಕಾಪಾಡ್ತಕ್ಕಂಥ ಎಲ್ಲ ಸಾಧ್ಯತೆಗಳು ಬರುತ್ತೆ. ಹೊಸ ವರ್ಷ ಗುರುವಿನಿಂದ ಆರಂಭವನ್ನು ಮಾಡಿ, ರಾಯರ ದೇವಸ್ಥಾನವನ್ನು ಭೇಟಿ ಮಾಡಿ, ಖಂಡಿತ ಒಳ್ಳೆಯ ಫಲಗಳು ಸಿಗ್ತದೆ. ಹಾಗೆ ಸಿಂಹರಾಶಿಯ ಫಲಾಫಲ. ಸಿಂಹರಾಶಿ ಧನಸ್ಥಾನದಲ್ಲಿ ಕೇತು ಕೂತಿದ್ದಾನೆ, ಅಷ್ಟಮ ಸ್ಥಾನದಲ್ಲಿ ರಾಹು ನೋಡ್ಕೊಳ್ಳಿ. ಹಾಗೆ ಪಂಚಮ ಸ್ಥಾನದಲ್ಲಿರ್ತಕ್ಕಂಥದ್ದು ಸೂರ್ಯ, ಲಗ್ನಾಧಿಪತಿ ಸೂರ್ಯ ಪಂಚಮ ಸ್ಥಾನ ಕುಜನೊಟ್ಟಿಗೆ ಕೂತಿದ್ದಾನೆ. ಹಾಗೆ ನಿಮಗೆ ಸಪ್ತಮ ಭಾವದಲ್ಲಿರ್ತಕ್ಕಂಥದ್ದು ಶನಿ, ಹಾಗೆ ರಾಹು ಅಷ್ಟಮ ಸ್ಥಾನ, ಗುರು ಒಂಬತ್ತರ ಸ್ಥಾನ, ಭಾಗ್ಯಸ್ಥಾನದಲ್ಲಿ ಗುರು ಕೂತಿದ್ದಾರೆ. ಸಿಂಹರಾಶಿಯವರಿಗೆ ಪಂಚಮ ಮತ್ತೆ ಅಷ್ಟಮಾಧಿಪತಿಯಾಗಿರ್ತಕ್ಕಂಥದ್ದು ಗುರು ನವಮ ಸ್ಥಾನದಲ್ಲಿ ಕೂತಿರ್ತಕ್ಕಂಥದ್ದು. ಗುರುವಿನ ದೃಷ್ಟಿ ನೇರವಾಗಿ ಸಿಂಹರಾಶಿ ಮೇಲೆ, ಪಂಚಮದ ದೃಷ್ಟಿ ಅಂತ ಕರೆದ್ವಿ. ಖಂಡಿತವಾಗಿ ಗುರುಬಲದಿಂದ ಬರ್ತಕ್ಕಂಥ ಸಮಸ್ಯೆಗಳು ದೂರ ಆಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಸಿಂಹರಾಶಿಯವ್ರಿಗೆ ಏನೇ ಸಮಸ್ಯೆ ಬರಲಿ, ಹಣಕಾಸಿನ ಸಮಸ್ಯೆ ಬರಲಿ ಅಥವಾ ಆರೋಗ್ಯದ ಸಮಸ್ಯೆ ಬಂದರೂ ಸಹಿತವಾಗಿ ಖಂಡಿತ ಅವರ ವಿಶೇಷವಾಗಿ ಗುರುವಿನ ಬಲ ಜಾಸ್ತಿ ಆಗ್ತಾ ಬರ್ತದೆ. ಸಿಂಹರಾಶಿಯವರಿಗೆ ಪಂಚಮ ಸ್ಥಾನ ವಕ್ರತ್ಯಾಗವನ್ನ ಮಾಡ್ತಾ ಇದ್ದಾನೆ. ಆದರೆ ರಾಹು ಶಾಂತಿ ಮಾಡೋದು ಮರಿಕೋಬೇಡಿ. ರಾಹು ಶಾಂತಿ ಆದಷ್ಟು ವಾಹನದಿಂದ ಚಾಲನೆ ಮಾಡ್ತಿದ್ದೀರಾ ಅಥವಾ ಹಣಕಾಸಿನ ವಿಚಾರಗಳಾಗಿರ್ಬೋದು ಅಥವಾ ಫ್ಯಾಮಿಲಿ ವಿಚಾರಗಳಲ್ಲಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ಳಿ. ಇಲ್ಲಾಂದ್ರೆ ಸ್ವಲ್ಪ ಮಟ್ಟಿಗೆ ಪೆಟ್ಟು ಬೀಳುವ ಸನ್ನಿವೇಶ ಇರೋದ್ರಿಂದ ರಾಹುಗೆ ಸಂಬಂಧಪಟ್ಟಂಥ ಉದ್ದಿನ ಕಾಳಾಗಿರ್ಬೋದು ಅಥವಾ ದುರ್ಗಾ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಕೆಲಸವನ್ನು ಮಾಡೋದ್ರಿಂದ ಸಿಂಹರಾಶಿಯವರಿಗೆ ಆಪತ್ತಿನ ಪ್ರಮಾಣ ಕಡಿಮೆ ಆಗುತ್ತೆ. ರಾಯರ ಒಂದು ಯಾವಾಗಲೂ ಎಲ್ಲೋ ಎನರ್ಜಿ ಜಾಸ್ತಿ ಯೂಸ್ ಮಾಡಿ, ಅರಿಶಿಣದ ಕೊಂಬನ್ನು ತೆಗೆದು ಹಣೆಯಲ್ಲಿ ಇಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋದ್ರಿಂದ ಆಪತ್ತುಗಳ ಪ್ರಮಾಣ ಕಡಿಮೆ ಆಗ್ಬಿಡುತ್ತೆ. ಹಾಗೆ ಕನ್ಯಾ ರಾಶಿಯ ಫಲಾಫಲ ಹೇಗಿದೆ? ಕನ್ಯಾ ರಾಶಿಯವರಿಗೆ ಸಪ್ತಮ ಸ್ಥಾನದಲ್ಲಿ ರಾಹು, ಲಗ್ನದಲ್ಲಿ ಕೇತು ಕೂತಿದ್ದಾನೆ. ಹಾಗೆ ಚತುರ್ಥ ಭಾವದಲ್ಲಿರ್ತಕ್ಕಂಥದ್ದು ಸೂರ್ಯ ಕುಜರಿದ್ದಾರೆ. ತೃತೀಯ ಭಾವದಲ್ಲಿ ಶುಕ್ರ ಬುಧರಿದ್ದಾರೆ. ಕ್ರಿಯೇಟಿವ್ ಫೀಲ್ಡಲ್ಲಿಗೆ ಕನ್ಯಾ ರಾಶಿಯವರಿಗೆ ನಾನು ಹೇಳ್ತಿದ್ದೀನಿ, 3 8ರ ಸ್ಥಾನವನ್ನು ನಾವು ನೋಡಿದಾಗ ಕ್ರಿಯೇಟಿವ್ ಫೀಲ್ಡ್ ಇರ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಪೀರಿಯಡ್, ತುಂಬ ಎಕ್ಸಲೆಂಟ್ ಪೀರಿಯಡ್. ಮದುವೆ ಮಾತುಕತೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಶುಕ್ರನೊಟ್ಟಿಗೆ ಬುಧನಿದ್ದಾನೆ. ನಿಮ್ಮ ರಾಶಿ ಅಧಿಪತಿ ಶುಕ್ರನೊಟ್ಟಿಗೆ ಧನಾಧಿಪತಿಯ ಜೊತೆಗೆ ಇದ್ದಾನೆ. ಒಂದಷ್ಟು ವ್ಯಾಪಾರದಲ್ಲಿ ವಹಿವಾಟಿನಲ್ಲಿ ಏನಂದ್ರೆ ಒಂದು ರೀತಿಯಾಗಿ ಕಪಟವನ್ನಾದರೂ ಮಾಡಿ ದುಡಿತಕ್ಕಂಥ ಕೇಪಬಿಲಿಟಿ ಬಂದ್ಬಿಡುತ್ತೆ. ಚತುರ್ಥ ಭಾವ, ಆ ಚತುರ್ಥ ಭಾವವನ್ನು ನಾವು ನೋಡಿದಾಗ ಸೂರ್ಯ ಚತುರ್ಥ ಭಾವ ದಿಗ್ಬಲ, ಅಂದ್ರೆ ಆ ದ್ವಿಸ್ವಭಾವ ರಾಶಿಯಲ್ಲಿ ಸೂರ್ಯನ ಒಂದು ಫಲ ಕಡಿಮೆ ಇರ್ತಕ್ಕಂಥದ್ದಿರುತ್ತೆ. ಸೂರ್ಯನ ಫಲ ನೀವು ಚತುರ್ಥ ಭಾವ ನೋಡಿದಾಗ ಆಸ್ತಿ ವಿಚಾರಗಳಾಗಿರ್ಬೋದು, ಮನೆಯ ವಿಚಾರಗಳಾಗಿರ್ಬೋದು, ಸ್ವಲ್ಪ ಮಟ್ಟಿಗೆ ಹಿನ್ನಡೆಯನ್ನು ನೋಡ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಕುಜ ಕೂಡ ಅಲ್ಲಿರೋದ್ರಿಂದ ವಾಹನ ಚಾಲನೆಯಲ್ಲಿ ಕನ್ಯಾ ರಾಶಿಯವರಿಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಕೊನೆಯಲ್ಲಿ ನೋಡಿ, ನಿಮಗೆ ಸ್ವಾತಿ ನಕ್ಷತ್ರದಲ್ಲಿ ಸಂಚಾರ, ಹಸ್ತ ನಕ್ಷತ್ರ ಅದ ಸ್ವಂತ ನಕ್ಷತ್ರದಲ್ಲಿ ಸಂಚಾರ, ವಿಶೇಷವಾಗಿ ಲಾಭ ನಷ್ಟ ಮಿಶ್ರ ಫಲಗಳಿರ್ತಕ್ಕಂಥದ್ದು ಕನ್ಯಾ ರಾಶಿಯವರು ನಾವು ನೋಡ್ಬೋದು. ವಾಹನ, ನಾನು ಪದೇ ಪದೇ ಹೇಳ್ತಕ್ಕಂಥದ್ದು, ಕನ್ಯಾ ರಾಶಿಯವರು ವಾಹನ ಚಾನಲಲ್ಲಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಶಿವನ ಆರಾಧನೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷವಾದಂಥ ಲಾಭ, ಹಾಗೆ ಬರ್ತಕ್ಕಂಥ ಸಮಸ್ಯೆಗಳು ಖಂಡಿತ ಕಡಿಮೆ ಆಗುತ್ತೆ. ಹಾಗೆ ತುಲಾರಾಶಿಯ ಫಲ ಹೇಗಿದೆ? ನಿಮ್ಮ ರಾಶಿಯ ಅಧಿಪತಿ ಧನಸ್ಥಾನಗೆ ಬುಧ ವ್ಯಯಾಧಿಪತಿಯೊಟ್ಟಿಗೆ ಕೂತಿದ್ದಾನೆ. 9, 12ರ ಅಧಿಪತಿಯಾಗಿರ್ತಕ್ಕಂಥ ಬುಧನೊಟ್ಟಿಗೆ ಶುಕ್ರ ಕೂತಿದ್ದಾನೆ. ತದನಂತರ ತೃತೀಯ ಭಾವದಲ್ಲಿರ್ತಕ್ಕಂಥದ್ದು ಸೂರ್ಯ ಕುಜರಿದ್ದಾರೆ. ಆರರ ಸ್ಥಾನದಲ್ಲಿ ರಾಹು, ಆರರ ಸ್ಥಾನದಲ್ಲಿ ರಾಹು, ಉಪಚಯ ಸ್ಥಾನದಲ್ಲಿ ಪಂಚಮ ಸ್ಥಾನದಲ್ಲಿ ಯೋಗಕಾರಕ ಆಗಿರ್ತಕ್ಕಂಥ ಶನಿ ಸ್ಥಿತವಾಗಿರ್ತಕ್ಕಂಥದ್ದು. ಸಪ್ತಮ ಸ್ಥಾನದಲ್ಲಿ ಗುರು ವಕ್ರತ್ಯಾಗವನ್ನು ಮಾಡ್ತಿದ್ದಾನೆ. ತುಲಾರಾಶಿಯವರಿಗೆ ನಿಜವಾಗ್ಲೂ ವ್ಯಾಪಾರದಲ್ಲಿ ಜೊತೆಗೆ ಮದುವೆ ಮಾತುಕತೆ ವಿಚಾರಗಳಾಗಿರ್ಬೋದು, ಎಲ್ಲ ವಿಚಾರಗಳು ಅಭಿವೃದ್ಧಿಯನ್ನು ಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ವ್ಯಾಪಾರದಲ್ಲಿ ಅದ್ಭುತವಾದಂಥ ಲಾಭಗಳನ್ನು ನೀವು ನೋಡ್ತೀರಾ. ಕೇತು ಶಾಂತಿ ಅತ್ಯಗತ್ಯವಾಗಿರ್ತಕ್ಕಂಥದ್ದು ಭಾಳ ಮಾಡಿಕೊಂಡ್ರೆ, ಅಂದರೆ ನಾನು ಹೀಗೆ ಆಳ್ದಾಗೆ ಹುರುಳಿಕಾಳನ್ನು ದಾನ ಮಾಡ್ತಕ್ಕಂಥದ್ದಿರ್ಬೋದು, ಬಡವರಿಗೆ ಕ್ಯಾರೆಟನ್ನು ದಾನ ಮಾಡ್ತಕ್ಕಂಥದ್ದಿರ್ಬೋದು, ಅಥವಾ ದೇವಸ್ಥಾನಕ್ಕೆ ಧ್ವಜಗಳನ್ನು ಕೊಡ್ತಕ್ಕಂಥದ್ದಿರ್ಬೋದು, ಕೇತುವಿನ ಗಣಪತಿಯನ್ನು ಪ್ರಾರ್ಥನೆ ಮಾಡ್ತಕ್ಕಂಥದ್ದಿರ್ಬೋದು. ಕನ್ಯಾ ರಾಶಿಯವರಿಗೆ ವಿಶೇಷ ಫಲಪ್ರಾಪ್ತಿ ನಿಧ್ಯ ಅಂತ ಕರೆದ್ವಿ. ಈ ವಾರದಲ್ಲಿ ವಿಶೇಷ ಹೊಸ ವರ್ಷ ಹೊಸತನವನ್ನು ಕೊಡ್ತಕ್ಕಂಥದ್ದು ತುಲಾರಾಶಿಯವರಿಗಿರುತ್ತೆ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಶುಕ್ರ ಬುಧರಿದ್ದಾರೆ. ಲಕ್ಷ್ಮೀನಾರಾಯಣ ಯೋಗ ಅಂತ ಕರೆದ್ವಿ. ಖಂಡಿತವಾಗಿ ಬಹಳ ಪ್ರಬಲವಾಗಿರ್ತಕ್ಕಂಥ ಎಲ್ಲ ಸಾಧ್ಯತೆ, ಎಲ್ಲ ವಹಿವಾಟುಗಳು ವಿಶೇಷವಾಗಿ ನಡೆಯುತ್ತೆ. ನಷ್ಟಾಧಿಪತಿ ಲಾಭದಲ್ಲಿದ್ದಾನೆ, ಅಂದ್ರೆ ಲಗ್ನದಲ್ಲಿದ್ದಾನೆ. ಜೊತೆಗೆ ಸಪ್ತಮಾಧಿಪತಿ ಕೂಡ ಶುಕ್ರ ಲಗ್ನದಲ್ಲಿದ್ದಾರೆ. ಏಕಾದಶಾಧಿಪತಿ ಕೂಡ ಲಗ್ನದಲ್ಲಿದ್ದಾರೆ. ಎರಡರ ಸ್ಥಾನದಲ್ಲಿ ದಶಮಾಧಿಪತಿ, ಎರಡರ ಸ್ಥಾನದಲ್ಲಿ ಲಗ್ನಾಧಿಪತಿ ಕುಜ ಎರಡರ ಸ್ಥಾನದಲ್ಲಿದ್ದಾರೆ. ಪಂಚಮ ಸ್ಥಾನದಲ್ಲಿ ರಾಹು, ಚತುರ್ಥ ಸ್ಥಾನದಲ್ಲಿ ಶನಿ, ಹಾಗೆ ಆರರ ಭಾವದಲ್ಲಿ ಗುರುರಿದ್ದಾರೆ. ನೋಡಿ, ಖಂಡಿತವಾಗಿ ಅದ್ಭುತವಾದಂಥ ಒಂದು ಕಾಲಘಟ್ಟವನ್ನು ನೋಡ್ತೀರಾ. ವಿಶೇಷವಾಗಿ ಇಲ್ಲಿ ಒಂದು ಸಮಸ್ಯೆ, ನಿಮ್ಮ ತಂದೆಯ ಆರೋಗ್ಯದಲ್ಲಿ ಸಮಸ್ಯೆ ಬರಬಹುದು. ಇದೊಂದು ಎಚ್ಚರಿಕೆ ವೃಶ್ಚಿಕ ರಾಶಿಯವರು ನೋಡ್ಕೊಳ್ತಕ್ಕಂಥದ್ದು ಅಗತ್ಯ ಆಗ್ತದೆ. ತಮ್ಮ ತಂದೆಯ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇನ್ನು ಮಿಕ್ಕ ವಿಚಾರ ಖಂಡಿತ ಅದ್ಭುತವಾದಂಥ ಯೋಗದಲ್ಲಿದ್ದೀರಾ. ಅದ್ಭುತವಾದಂಥ ಫಲಗಳು ವೃಶ್ಚಿಕ ರಾಶಿಯವರಿಗೆ 2024 ವಾರದಲ್ಲಿ ಕೊಡ್ತಕ್ಕಂಥದ್ದು ತುಂಬ ಜಾಸ್ತಿ. ಆದಷ್ಟು ಆಂಜನೇಯನ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ. ಹಾಗೆ ಧನುರಾಶಿಯ ಫಲಾಫಲ ಈ ವಾರದಲ್ಲಿ ಹೇಗಿದೆ ನೋಡೋಣ. ಧನುರಾಶಿಯಲ್ಲಿ ಸೂರ್ಯ ಕುಜರಿದ್ದಾರೆ. ನಿಮ್ಮ 12ರ ಅಧಿಪತಿಯಾಗಿರ್ತಕ್ಕಂಥದ್ದು, ಪಂಚಮಾಧಿಪತಿಯಾಗಿರ್ತಕ್ಕಂಥದ್ದು ಗುರು ಪಂಚಮ ಸ್ಥಾನದಲ್ಲಿ ವಕ್ರತ್ಯಾಗವನ್ನು ಮಾಡಿದೆ. ವಿಶೇಷವಾದಂಥ ಲಾಭ, ಆರೋಗ್ಯದಲ್ಲಿ ಅಭಿವೃದ್ಧಿ ಅಂತ ಕರೆದ್ವಿ. ಹಾಗೆ ಚತುರ್ಥ ಭಾವದಲ್ಲಿ ರಾಹು ಕೂತಿದ್ದಾನೆ.
ಹಾಗೆ ನಿಮ್ಮ ದಶಮಾಧಿಪತಿ ಸಹಿತವಾಗಿ 12ರ ಭಾವದಲ್ಲಿದ್ದಾನೆ. ಏಕಾದಶಿ ಅಧಿಪತಿಯಾಗಿರ್ತಕ್ಕಂಥ ಶುಕ್ರ ಸಹಿತವಾಗಿ 12ರ ಭಾವದಲ್ಲಿದ್ದಾನೆ. ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ ಅಂತ ಕರೆದ್ವಿ. ಆದರೆ ಹಣಕಾಸಿನ ವಿಚಾರವಾಗಿ ಜಾಗರೂಕತೆ. ವ್ಯಾಪಾರದಲ್ಲಿ ಅಷ್ಟು ಅಭಿವೃದ್ಧಿ ಬರೋದಿಲ್ಲ, ಖಂಡಿತ ವ್ಯಾಪಾರದಲ್ಲಿ ಸ್ವಲ್ಪ ನಷ್ಟವನ್ನು ನೋಡ್ತಕ್ಕಂಥದ್ದಿರುತ್ತೆ. ಹೊಸ ಬಂಡವಾಳಕ್ಕೆ ಧನುರಾಶಿಯವರಿಗೆ ನಷ್ಟ, ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭದ ಕಾಲ ಅಂತ ಕರೆದ್ವಿ. ಖಂಡಿತ ಇನ್ನು ಮುಂದೆ ಬರ್ತಕ್ಕಂಥ ಕಾಲಗಳು ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭದಾಯಕ, ಫಲದಾಯಕ ಅಂತ ಕೂಡ ಕರೆದ್ವಿ. ಗುರುವಿನ ಆಶೀರ್ವಾದ ಇರ್ತದೆ. ನೀವು ಖಂಡಿತ ನಿಮ್ಮ ಜ್ಞಾನದಲ್ಲಿ ಅಭಿವೃದ್ಧಿ. ಎಷ್ಟೋ ದಿನಗಳಿಂದ ಈ ರೀತಿಯಾದಂಥ ಸಮಸ್ಯೆಗಳನ್ನು ನೀವು ಎದುರಿಸಿದ್ರಿ, ಕನ್ಫ್ಯೂಷನ್ನು ಮರ್ತೋಗ್ತಕ್ಕಂಥದ್ದೆಲ್ಲ ಇತ್ತು. ಧನುರಾಶಿಯವರಿಗೆ ವಿಶೇಷವಾಗಿ ಈ ವರ್ಷ ಅಂದರೆ ಈ ವಾರ ಬಹಳ ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ಕೊಟ್ಟೇ ಕೊಡುತ್ತೆ, ಅದರಲ್ಲಿ ಡೌಟೇ ಬೇಡ. ಆದಷ್ಟು ಕೂಡ ರಾಯರ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು, ರಾಯರ ದೇವಸ್ಥಾನಗಳಿಗೆ ಭೇಟಿ ಕೊಡಿ ಅಥವಾ ಶಿರಡಿ ಬಾಬಾ ಸಾಯಿದ ದೇವಸ್ಥಾನಗಳಿಗೆ ಭೇಟಿ ಕೊಡ್ತಕ್ಕಂಥದ್ದು ಬಹಳ ವಿಶೇಷವಾಗಿ ನಿಮ್ಮನ್ನು ಅಭಿವೃದ್ಧಿಯನ್ನು ಮಾಡುತ್ತೆ. ಹಾಗೆ ಮಕರ ರಾಶಿಯ ಫಲ ಹೇಗಿದೆ? ಮಕರ ರಾಶಿಯವರಿಗೆ 12ರ ಭಾವದಲ್ಲಿ 8ರ ಅಧಿಪತಿಯಾಗಿರ್ತಕ್ಕಂಥದ್ದು 12ರ ಭಾವದಲ್ಲಿ ಸ್ಥಿತವಾಗಿದ್ದಾನೆ. 11ರ ಅಧಿಪತಿಯಾಗಿರ್ತಕ್ಕಂಥದ್ದು ಸಹಿತವಾಗಿ 12ರ ಭಾವದಲ್ಲಿ ಕೂತಿದ್ದಾನೆ. ಜೊತೆಗೆ ಭಾಗ್ಯಾಧಿಪತಿ ಕೂತಿರ್ತಕ್ಕಂಥದ್ದು ಸ್ಥಾನ ನಾವು ನೋಡಿದಾಗ ಏಕಾದಶ ಭಾವ ಅಂತ ಕರೆದ್ವಿ. ಏಕಾದಶ ಭಾವದಲ್ಲಿ ಶುಕ್ರ ಬುಧ ಲಕ್ಷ್ಮೀನಾರಾಯಣ ಯೋಗ, ಯೋಗಾಧಿಪತಿಗಳು ಅಂತ ಕರೆದ್ವಿ. ಬುಧ ಕೂಡ ಸಹಿತವಾಗಿ ಕುಜ ಅಂದ್ರೆ ಮಕರ ರಾಶಿಯವ್ರಿಗೆ ಲಾಭ ಸ್ಥಾನದಲ್ಲಿದೆ, ಲಾಭ ಬರ್ತದೆ. ಆದರೆ ನಷ್ಟ 8, 12ರ ಅಧಿಪತಿ ಕೂತಿರ್ತಕ್ಕಂಥದ್ದು 12ರ ಭಾವದಲ್ಲಿದ್ದಾನೆ. ಹಾಗೆ 12ರ ಅಧಿಪತಿ ಆಗಿರ್ತಕ್ಕಂಥದ್ದು ಸಹಿತವಾಗಿ ನಿಮ್ಮ 12ರ ಭಾವದಲ್ಲಿದ್ದಾನೆ. ನಿಮ್ಮ ತೃತೀಯ ಭಾವದಲ್ಲಿ ರಾಹು ಕೊಂಡಿದ ಉಪಚಯ ಸ್ಥಾನದಲ್ಲಿ ಕೂತಿದೆ. ಅಷ್ಟಮ ಸ್ಥಾನದಲ್ಲಿ ನೋಡಿ ಕೇತು ಕೂತಿದ್ದಾನೆ. ಮಕಾ ನಕ್ಷತ್ರ ವಾರದ ಮೊದಲ ಭಾಗ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳಿಂದ ಕೂಡಿರ್ತಕ್ಕಂಥದ್ದಿರುತ್ತೆ. ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆ. ನಾನು ಈಗಾಗಲೇ ಹೇಳಿದಾಗೆ ಮಕರ ರಾಶಿಯವ್ರಿಗೆ ವಿದೇಶ ಪ್ರಯಾಣಕ್ಕೆ ಅತ್ಯಂತ ಪ್ರಶಸ್ತವಾಗಿರುತ್ತೆ. ರಿಸರ್ಚ್ ರಿಲೇಟೆಡ್ ಪರ್ಸನ್ಗಳಿಗೆ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ ಕೊಡುತ್ತೆ. ಸ್ಥಳ ಬದಲಾವಣೆ ಅಂತ ಕೂಡ ಕರಿತೀವಿ. ಸ್ಥಳ ಬದಲಾವಣೆಯಿಂದ ಸ್ವಲ್ಪ ಮಟ್ಟಿಗೆ ಹಿಂಸಾತ್ಮಕವಾದಂಥ ವಾರ ಮಕರ ರಾಶಿಯವರಿಗೆ. ಒಂದಷ್ಟು ಅಭಿವೃದ್ಧಿ ಬರ್ತದೆ, ಲಾಭ, ಕಷ್ಟಪಡ್ತೀರಿ, ನಾನಾ ವಿಧವಾದಂಥ ಕಷ್ಟಗಳು ಕೂಡ ಇರ್ತದೆ. ಆದರೆ ಸ್ವಲ್ಪ ಕೊನೆಯಲ್ಲಿ ಲಾಭವನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಯಾಕೆಂದರೆ ನೋಡಿ, ನಿಮ್ಮ ವಿಶೇಷವಾಗಿರ್ತಕ್ಕಂಥದ್ದು ಮಕರ ರಾಶಿಯವರಿಗೆ ಭಾಗ್ಯಾಧಿಪತಿ ಆಗಿರ್ತಕ್ಕಂಥ ಬುಧ ಸಹಿತವಾಗಿ 11ರ ಭಾವದಲ್ಲಿ ಕೂತಿದ್ದಾರೆ. ದಶಮಾಧಿಪತಿ ಸಹಿತವಾಗಿ 11ರ ಭಾವದಲ್ಲಿ ಕೂತಿದ್ದಾರೆ. ಇವೆರಡು ಗ್ರಹಗಳಿಂದ ವಿಶೇಷವಾದಂಥ ಫಲ ಪ್ರಾತಿನಿಧ್ಯವನ್ನು ನೀವು ನೋಡೋಣ. ಲಕ್ಷ್ಮೀ ವೆಂಕಟೇಶ್ವರ ಆರಾಧನೆ ಮಕರ ರಾಶಿಯವರಿಗೆ ವಿಶೇಷ ಫಲವನ್ನು ಕೊಡುತ್ತೆ. ವಿಶೇಷ ಫಲ ಜೊತೆಗೆ ಆದಷ್ಟು ಈ ಗೋಧಿಯನ್ನು ದಾನ ಮಾಡ್ತಕ್ಕಂಥದ್ದು ಮರಿಬೇಡಿ. ಜೊತೆಗೆ ತೊಗರಿ ಬೇಳೆ ದಾನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಯಾಕೆಂದರೆ 8, 12ರ ಅಧಿಪತಿ ಜೊತೆಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ, ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇವೆರಡು ವಸ್ತುಗಳನ್ನು ದಾನ ಮಾಡ್ತಕ್ಕಂಥದ್ದು ಮಕರ ರಾಶಿಯವರಿಗೆ ಉತ್ತಮ.
ಹಾಗೆ ಕುಂಭರಾಶಿಯ ಫಲ ಹೇಗಿದೆ? ಕುಂಭರಾಶಿಯವರಿಗೆ ವಿಶೇಷವಾದಂಥ ಫಲ ಇದೆಯಾ ನೋಡಿ. ದಶಮ ಸ್ಥಾನದಲ್ಲಿ ಶುಕ್ರ ಬುಧರಿದ್ದಾರೆ. ಶುಕ್ರ ಜೊತೆಗೆ ಏಕಾದಶ ಭಾವದಲ್ಲಿ ಸೂರ್ಯ ಕುಜರಿದ್ದಾರೆ. ಲಗ್ನದಲ್ಲೇ ಶನಿ ರಾಜಯೋಗವನ್ನು ಕೊಡ್ತಾ ಇದೆ. ಎರಡರ ಭಾವದಲ್ಲಿ ರಾಹು, ಅಷ್ಟಮ ಭಾವದಲ್ಲಿ ಕೇತು. ಕೇತು ಶಾಂತಿಯನ್ನ ಮಾಡಿಕೊಂಡ್ರೆ ಕುಂಭರಾಶಿಯವ್ರಿಗೆ ಖಂಡಿತವಾಗಿ ಅದ್ಭುತವಾದಂಥ ವಾರ. ಎಲ್ಲ ಕೆಲಸ ಕಾರ್ಯಗಳು, ಎಲ್ಲ ನೀವು ಮಾಡ್ತಕ್ಕಂಥ ಎಲ್ಲ ಕಾರ್ಯಗಳಲ್ಲಿ ಅಭಿವೃದ್ಧಿ ಅಂತ ನಾವು ನೋಡ್ಬಿಟ್ವಿ. ಕುಂಭರಾಶಿಯವ್ರಿಗೆ ಎಲ್ಲ ಕೆಲಸಗಳು ಸುಲಲಿತವಾಗತ್ತೆ. ಗಣಪತಿಗೆ ಮಂಗಳವಾರಗಳಂದು ಕೂರ್ಚವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಗರಿಕೆಯನ್ನು ಅಥವಾ 21 ಇಟ್ಟು ಓಂ ಗಂ ಗಣಪತಯೇ ನಮಃ ಪ್ರಾರ್ಥನೆ, ಸರಳವಾಗಿರ್ತಕ್ಕಂಥ ಗಣಪತಿ ಮಂತ್ರಗಳನ್ನು ಹೇಳ್ಕೊಳ್ಳಿ. ಖಂಡಿತ ನಿಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ವಾರ ಸಹಿತವಾಗುತ್ತೆ. ಕೊನೆಯಲ್ಲಿ ಮೀನರಾಶಿಯ ಫಲ. ಮೀನರಾಶಿಯಲ್ಲೇ ರಾಹು ಇದ್ದಾನೆ. ಸಪ್ತಮ ಭಾವದಲ್ಲಿ ಕೇತು, ದಶಮ ಭಾವದಲ್ಲಿ ಸೂರ್ಯ ಕುಜರಿದ್ದಾರೆ. ಒಂಬತ್ತರ ಸ್ಥಾನದಲ್ಲಿ ಶುಕ್ರ ಬುಧರಿದ್ದಾರೆ. ನೋಡಿ, ಸಪ್ತಮಾಧಿಪತಿಯಾಗಿರ್ತಕ್ಕಂಥದ್ದು ಒಂಬತ್ತರ ಸ್ಥಾನದಲ್ಲಿದೆ. ಹಾಗೆ ಆರರ ಅಧಿಪತಿಯಾಗಿರ್ತಕ್ಕಂಥದ್ದು ದಶಮ ಭಾವದಲ್ಲಿರ್ತಕ್ಕಂಥದ್ದು, ಎರಡರ ಭಾವದಲ್ಲಿ ಗುರು ನಿಮಗೆ ವಿಶೇಷವಾಗಿ ವಕ್ರತ್ಯಾಗವನ್ನು ಮಾಡಿ ಏನೇನು ಕಷ್ಟ ನಷ್ಟಗಳನ್ನು ಅನುಭವಿಸಿದ್ದೀರೋ ಖಂಡಿತವಾಗಿ ಧನಯೋಗ ಇರ್ತಕ್ಕಂಥ ಸಮಯ, ಹೆಸರು ಕೀರ್ತಿ ಪ್ರತಿಷ್ಠೆ ಬರ್ತಕ್ಕಂಥದ್ದು. ಎಷ್ಟು ಕಷ್ಟಗಳನ್ನು ಪಟ್ಟಿದ್ರೋ ಖಂಡಿತ ಮೀನರಾಶಿಯವರು ಮುಂದೆ ಬರ್ತಕ್ಕಂಥ ಸಮಯ ಗುರುವಿನ ಬಲ ಜಾಸ್ತಿ ಆಗ್ತಾ ಬರ್ತಿದೆ. ಮದುವೆ ವಿಚಾರಗಳಾಗಿರ್ಬೋದು, ಎಲ್ಲ ವಿಚಾರಗಳಿಗೆ ಗುರು ಎರಡರ ಸ್ಥಾನದಲ್ಲಿ ಕೂತಿರೋದ್ರಿಂದ, ಧನಭಾವದಲ್ಲಿ ಧನಾಧಿಪತಿ ಆಗಿರತಕ್ಕಂಥ ಗುರು ಕೂತಿರೋದ್ರಿಂದ ನಿಮಗೆ ಕುಟುಂಬಕ್ಕೆ ಹೊಸ ಅತಿಥಿ ಆಗಮನ ಅಂತ ಕರೆದ್ವಿ. ಕೇತು ಶಾಂತಿ, ಹಾಗೆ ಗಣಪತಿ ಆರಾಧನೆಯನ್ನು ಮಾಡ್ಕೊಳ್ಳಿ. ಯಾಕೆಂದರೆ ಸಪ್ತಮ ಸ್ಥಾನದಲ್ಲಿರ್ತಕ್ಕಂಥ ಕೇತು ಒಮ್ಮೊಮ್ಮೆ ಮದುವೆ ವಿಚಾರ ಅಥವಾ ವ್ಯಾಪಾರದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ತರೋದ್ರಿಂದ ಈ 9 ವರ್ಷದ ಒಳಗಿನ ಮಕ್ಕಳಿಗೆ ಸಿಹಿಯ ತಿಂಡಿಗಳನ್ನು ಇರ್ತಕ್ಕಂಥ ಕೆಲಸ ಮಾಡಿ. ಹಾಗೆ ದುರ್ಗಾರಾಧನೆಯನ್ನು ಮಾಡ್ತಕ್ಕಂಥದ್ದು ಮರಿಬೇಡಿ. ಯಾಕೆಂದರೆ ಲಗ್ನದಲ್ಲೇ ರಾಹು ಇರೋದ್ರಿಂದ ಈ ಅತಿ ಆಸೆಗೆ ಪ್ರೇರಣೆಯನ್ನು ಮಾಡೋದ್ರಿಂದ ಸಮಸ್ಯೆಗಳು ಜಾಸ್ತಿ ಆಗಬಾರ್ದು ಅಂತ ಕಾರಣಕ್ಕಾಗಿ ದುರ್ಗಾರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಈ ವಾರದಲ್ಲೂ ಆದಷ್ಟು ಮೀನರಾಶಿಯವರಿಗೆ ಶುಭ ಫಲಗಳು ಜಾಸ್ತಿ ಇರುತ್ತೆ. ನೀವು ಸಹಿತವಾಗಿ ರಾಯರಾಧನೆ ಅಥವಾ ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ. ಎಳ್ಳೆಣ್ಣೆ ದಾನ ಮಾಡ್ತಕ್ಕಂಥದ್ದು ಈ ವಾರದಲ್ಲಿ ಬಹಳ ವಿಶೇಷವಾಗಿ ಅಭಿವೃದ್ಧಿಯನ್ನು ತಂದುಕೊಡುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು ಇರ್ತಕ್ಕಂಥದ್ದು. ವಾರದಲ್ಲಿ ವಿಶೇಷವಾಗಿ ಹೊಸ ವರ್ಷ ಬರ್ತಿದೆ. ಆದಷ್ಟು ಕೂಡ, ಯಾಕೆಂದರೆ ಈ ಕರೋನಾ ಮತ್ತೊಂದು ಎಲ್ಲ ಈಗ ನಾವು ಸುದ್ದಿ ವದಂತಿಗಳನ್ನು ಕೇಳ್ತಿದ್ದೇವೆ. ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಳ್ಳಿ. ಆರೋಗ್ಯ is more important. ನಮ್ಮ ಮೋಜು ಮಸ್ತಿ ಏನೇ ಇರ್ಬೋದು, ಆರೋಗ್ಯ ಭಾಗ್ಯನೇ ಇಲ್ಲ ಅಂದರೆ ನೀವು ಒಂದೇ ದಿವಸದಲ್ಲಿ ಎಲ್ಲವನ್ನ ಕಳ್ಕೊಳ್ತಕ್ಕಂಥ ಸಾಧ್ಯತೆಗಳು ಬರ್ಬೋದು. ಹಾಗಾಗಿ ನಿಮ್ಮ ಬುದ್ಧಿ ನಿಮ್ಮ ಕೈಯಲ್ಲಿದ್ಕೊಂಡು ಆದಷ್ಟು ಹೊಸ ವರ್ಷವನ್ನು ಆಚರಣೆ ಮಾಡ್ಕೊಳ್ಳಿ. ನಮ್ಮ ಹೊಸ ವರ್ಷ ಅಲ್ಲ, ಆ್ಯಕ್ಚುಲಿ ಏನೂ ಮಾಡಲಿಕ್ಕಾಗಲ್ಲ. ಯಾಕೆಂದರೆ ಎಲ್ಲರಂತೆ ಅಂದರೆ ಜನರಂತೆ ಅಂತಕ್ಕಂಥ ನಾವು ನೋಡಿ ನಮಗೆ ಬಂದಿದೆ. ಎಲ್ಲರೂ ಕೂಡ ಒಂದೇ ರೀತಿಯಾಗಿದ್ದಾಗ ನಾವು ಕೂಡ ಅದೇ ರೀತಿಯಾದಂಥ ಪಾಲನೆಯನ್ನು ಮಾಡಬೇಕಾದಂಥ ಪರಿಸ್ಥಿತಿಗಳು ಉದ್ಭವ ಆಗಿರೋದ್ರಿಂದ ಹೊಸ ವರ್ಷ ಕಾಲಿಡ್ತಾ ಇದ್ದೀರಾ, ಖಂಡಿತ ದಯಾಮಯನಾದಂಥ ಶಿವ ನಿಮ್ಗೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.